ಕುಶಾಲನಗರಕ್ಕೆ ಆರ್ಯವೈಶ್ಯ ಸಮಾಜದ ಕೊಡುಗೆ ಮರೆಯುವಂತಿಲ್ಲ. ಸರ್ಕಾರಿ ಶಾಲೆಗೆ ದಾನವಾಗಿ ನೀಡಿದ ಜಾಗ, ಆಸ್ಪತ್ರೆಗೆ ಕೊಟ್ಟ ಜಾಗ, ಕುಶಾಲನಗರದ ಸಿಟಿ ಮಧ್ಯ ಮಹಿಳಾ ಸಮಾಜಕ್ಕೆ ಕೊಟ್ಟ ಜಾಗ, ಹೀಗೆ ಬಹಳಷ್ಟು ಕೊಡುಗೆಗಳನ್ನು ಆರ್ಯವೈಶ್ಯ ಸಮಾಜದಿಂದ ಸಮಾಜಕ್ಕೆ ನೀಡಲಾಗಿದೆ. ಇವರು ನೀಡಿರುವ ಕೊಡುಗೆಗಳಿಗೆ ಬೆಲೆ ಕಟ್ಟಲಾಗುವುದಿಲ್ಲ. ಆರ್ಯವೈಶ್ಯ ಸಮಾಜದ ಹಿರಿಯ ಹೆಸರನ್ನ ಭವನಕ್ಕೆ ಇಟ್ಟರೆ ಸೂಕ್ತ ಎಂದು ಆಶಯ ವ್ಯಕ್ತಪಡಿಸಿದರು.
ನಮ್ಮ ವಾಸವಿ ಸಪ್ತದ್ರಲ್ಲಿ ಆಂಟಿ ಡ್ರಗ್ಸ್ ಒಂದು ಕ್ಯಾಂಪೇನ್ ಮಾಡೋದು. ಎಷ್ಟೋ ಕಡೆಯಲ್ಲಿ ನಮ್ಮ ಮಕ್ಕಳು ಬೇರೆ ಬೇರೆ ರೀತಿಲಿ ದಾರಿ ತಪ್ಕೊಂಡು ಹೋಯ್ತಾವ್ರೆ, ಅದನ್ನೂ ನೀವು ಟಚ್ ಮಾಡಿದಿರಾ. ಇನ್ನು 8ನೇ ತಾರೀಕು ಗಂಟ ವಿಶೇಷವಾಗಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ. ನಾನು ನಿಮ್ಮ ಸಮಾಜದ ಎಲ್ಲ ಹಿರಿಯವರಿಗೆ ಅಷ್ಟೆಲ್ಲ ದಾನ ಮಾಡಿದ್ದೀರಾ. ರಾಜರ ವಂಶಸ್ಥರನ್ನು ನೀವು ಈ ಭಾಗಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ದಾನ ಮಾಡಿದಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ನಾವು ಯಾವಾಗಲೂ ನಿಮ್ಮ ಹಿರಿಯವರು ಈ ಜಾಗ ಕೊಟ್ಟಿರ್ಲಿಲ್ಲ ಅಂದ್ರೆ ಕುಶಾಲನಗರ ಆ ಮಟ್ಟಕ್ಕೆ ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ ನಿಮ್ಮ ಹಿರಿಯವರಿಗೆ ನಿರಂತರವಾಗಿ ಆ ಋಣ ನಾವು ಇದ್ದೀವಿ, ಅವ್ರು ಇದ್ದೀವಿ, ಅವರ ಹೆಸರನ್ನ ನಿರಂತರವಾಗಿ ನಾವು ಉಳಿಸ್ಬೇಕು. ಜನಸಂಖ್ಯೆ ಮುಖ್ಯ ಇಲ್ಲ, ಹೃದಯ ಮುಖ್ಯ. ಅವತ್ತಿನ ಕಾಲದಲ್ಲಿ ಒಂದು ಎಕರೆಗೆ 5,000 ರೂಪಾಯಿನೂ ಇರಲಿಲ್ಲ ಅಂತ ಕಾಣಿಸುತ್ತೆ. ಅವ್ರ ದುಡ್ಡಿನ ಬೆಲೆ ನೋಡಲಿಲ್ಲ ಪಾಪ. ಇಲ್ಲಿ ಬೆಳವಣಿಗೆಗೆ ಅಭಿವೃದ್ಧಿಗೆ ಮಾಡಬೇಕು ಅಂತಂದಾಗ ಅಷ್ಟೆಲ್ಲನೂ ದಾನ ಮಾಡಿದ್ರು. ಹಲವಾರು ನಮ್ಮ ಈ ಭಾಗದಲ್ಲಿ ಕುಟುಂಬಸ್ಥರು ಎಷ್ಟೋ ಜನ ಕೊಟ್ಟಿದ್ದಾರೆ. ನಿರಂತರವಾಗಿ ನೀವು ಹೇಳ್ದಂಗೆ ಅವ್ರ ಹೆಸರಲ್ಲಿ ನಾವು ಇವತ್ತು ಹೇಳ್ಬೋದು, ಇನ್ನು ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಹೇಳಲೇಬೇಕು ಅವ್ರ ಹೆಸರನ್ನ. ಆ ಕಾರ್ಯಕ್ರಮದಲ್ಲಿ ಏನಾದ್ರು ಒಂದು ಪರ್ಮನೆಂಟ್ ಆಗಿ ನಮ್ಮ ಸರ್ಕಾರದ ವತಿಯಿಂದ ನಿಮ್ಗೆ ಏನಾದ್ರೆ ಒಂದು ದೊಡ್ಡ ಮಟ್ಟದ ಸಮುದಾಯ ಭವನ ಯಾರೋ ಹಿರಿಯರ ಹೆಸರಲ್ಲಿ ಹೇಳುವಂಥ ಸಂದರ್ಭದಲ್ಲಿ ನಾನು ಅದನ್ನ ಮಾಡಿಸ್ಕೊಳ್ಳಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅಂತ ಹೇಳ್ತಾ, ಸೇರಿದಂಥ ಎಲ್ಲ ಗ್ರಾಮಸ್ಥರು ಕಾವೇರಿ ನದಿನ ನೋಡ್ಬಿಟ್ಟು ಖುಷಿ ಪಡೋದಲ್ಲ, ಒಂದೊಂದು ರೀತಿಲಿ ನಾವು ಕಣ್ಣೀರು ಹಾಕ್ಬೇಕಾಯ್ತು ಆ ಪರಿಸ್ಥಿತಿ ನೋಡಿದ್ರೆ. ಆ ಕಣ್ಣೀರನ್ನ ಹಾಕದಂಥ ಸಂದರ್ಭದಲ್ಲಿ ನಾವು ಬರೀ ಕಣ್ಣೀರು ಹಾಕೋದು ಹೋಗೋದಲ್ಲ, ಎಲ್ಲಿ ನಮ್ಮ ಕಡೆಯಿಂದ ನಮ್ಮ ಕೈಯಲ್ಲಿ ಸ್ವಚ್ಛತೆ ಕಾಪಾಡಲಿಕ್ಕೆ ನಮ್ಮ ಅವಕಾಶ ಇದೆ, ನಮ್ಮ ಕೈಯಲ್ಲಿ ಆಗಬೇಕು. ನಾವು ಒಂದು ಎಕ್ಸಾಂಪಲ್ ಆಗಿ ಮಾಡ್ತಾರೆ, ಬೇರೆಯವರು ಆ ಎಕ್ಸಾಂಪಲ್ನ ಕಂಟಿನ್ಯೂ ಮಾಡ್ತಾರೆ.